ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನ ತುದಿಯಲ್ಲಿ ಒಬ್ಬ ಸಿರಿವಂತ ರೈತ ಇರ್ತಾನೆ. ಆ ರೈತನ ಬಳಿ ತುಂಬಾ ದೊಡ್ಡ ದೊಡ್ಡ ಜಮೀನುಗಳು, ಹಸುಗಳು, ಕರುಗಳು ಹಾಗೂ ತುಂಬಾ ಜನ ಕೆಲ್ಸಗಾರರು ಇರ್ತಾರೆ. ಅದಷ್ಟೇ ಅಲ್ಲದೆ ಆ ರೈತನ ಬಳಿ ಸೋಮು ಅನ್ನೋ ಹೆಸರಿನ ಒಂದು ಮುದಿ ಕತ್ತೆ ಕೂಡ ಇರುತ್ತೆ. ಸೋಮುಗೆ ತುಂಬಾ ವಯಸ್ಸಾಗಿರುತ್ತೆ. ಅಷ್ಟು ಮುದಿಯಾಗಿದ್ರೂನು ಸೋಮು ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೊಂಡಿರುತ್ತೆ. ಸೋಮುಗೆ ತನ್ನ ಒಡೆಯ ಆ ರೈತನನ್ನು ಕಂಡ್ರೆ ತುಂಬಾ ಅಭಿಮಾನ. ಆ ರೈತ ಮುಂಚೆ ಬಡವನಾಗಿದ್ನಲ್ಲ, ಅವನು ಕಷ್ಟಪಟ್ಟು ಬೆಳೆ ಬೆಳೆದು ಹಣ ಗಳಿಸಿ ಸಿರಿವಂತ ಆದ್ನಲ್ಲ, ಅದರಲ್ಲಿ ಸೋಮು ಪಾಲ್ ಕೂಡ ಇರುತ್ತೆ. ಸೋಮು ಯುವಕನಾಗಿದ್ದಾಗ ಭಾರ ಎತ್ತದು, ಹೊಲ ಉಳುವುದು, ಹೀಗೆ ಪರಿಶ್ರಮದ ಕೆಲಸ ಮಾಡಿ ರೈತನ ಸೇವೆ ಮಾಡಿರುತ್ತೆ. ಹೀಗೆ ತನ್ನ ಮಾಲೀಕನ ಸೇವೆಯಲ್ಲಿ ತನ್ನ ಇಡೀ ಜೀವನ ಕಳೆದ ಸೋಮು ತುಂಬಾ ಹಣ್ಣಾಗಿರುತ್ತೆ. ಅಂಥ ಸೋಮು ಒಂದು ದಿವಸ ಮಧ್ಯಾಹ್ನ ರೈತನ ಗದ್ದೆಯಲ್ಲಿ ಮೇಯುವಾಗ ಆಯ ತಪ್ಪಿ ಒಂದು ಹಳೆ ಬಾವಿಯಲ್ಲಿ ಬಿದ್ದ್ಬಿಡುತ್ತೆ. ಸದ್ಯಕ್ಕೆ ಆ ಹಳೆ ಬಾವಿಯಲ್ಲಿ ನೀರಿರಲ್ಲ. ಅದು ನೀರೆಲ್ಲ ಬತ್ತು ಹೋದ್ಮೇಲೆ ಯಾರೂ ಗಮನ ಕೊಡದೆ ಹಾಳು ಬಾವಿಯಾಗಿರುತ್ತೆ. ಒಮ್ಮೆಲೆ ಅಷ್ಟೆತ್ತರದಿಂದ ಬಾವಿಯಲ್ಲಿ ಬಿದ್ದಿದ್ದಕ್ಕೆ ಸೋಮುಗ್ ಸ್ವಲ್ಪ ಪೆಟ್ಟಾಗಿ ಅದು ನೋವಿನಿಂದ ಹೈಕು ಹೈಕು ಅಂತ ಕೂಗುತ್ತೆ. ಆ ಕತ್ತೆ ಕೂಗೋದ್ ಕೇಳಿ ರೈತನ ಕೆಲಸಗಾರರು ಬಂದು, ಓಹೋ ಕತ್ತೆ ಬಾವಿಯಲ್ಲಿ ಬಿದ್ದ್ಬಿಟ್ಟಿದೆ ಅಂತ ಅರಿವಾಗಿ ಹೋಗಿ ರೈತನನ್ನ ಕರ್ಕೊಂಬರ್ತಾರೆ. ರೈತ ಅಲ್ಲಿಗೆ ಬಂದು ಬಾವಿಯಲ್ಲಿ ಬಗ್ ನೋಡ್ತಾನೆ. ಸೋಮು ಕೂಡ ತಲೆ ಎತ್ತಿ ತನ್ನ ಮಾಲೀಕನ್ ನೋಡುತ್ತೆ. ಅವಾಗ ಅದಕ್ಕೆಷ್ಟು ಸಮಾಧಾನನೋ, ಓಹೋ ನನ್ನ ಒಡೆಯ ಬಂದ, ಈಗ ನನ್ನ ಮೇಲಕ್ಕೆತ್ತಾನೆ ಸದ್ಯ ಅನ್ಕೊಂಡು ಅರಚೋದನ್ನ ನಿಲ್ಸುತ್ತೆ. ರೈತ ಕೆಲ್ಸಗಾರರ ಜೊತೆ ಏನೋ ಮಾತಾಡೋದು ಕೇಳಿಸುತ್ತೆ ಸೋಮುಗೆ. ಆಗ ಅದು, ಓಹೋ ನನಗೆ ಹಗ್ಗ ಕಟ್ಟಿ ಹೇಗೆ ಮೇಲಕ್ಕೆ ಎಳ್ಕೋಬೇಕು ಅಂತ ಮಾಲೀಕ ಕೆಲ್ಸಗಾರರಿಗೆ ಹೇಳ್ತಾ ಇದ್ದಾನೆ ಅನ್ಸುತ್ತೆ ಅನ್ಕೊಂಡು ತನ್ನನ್ನ ಉಳ್ಸೇ ಉಳಿಸ್ತಾರೆ ಅನ್ನೋ ಭರವಸೆಯಿಂದ ಮೇಲಕ್ ನೋಡ್ತಾ ಇರುತ್ತೆ. ಆಗ ರೈತ ಸ್ವಲ್ಪ ಯೋಚನೆ ಮಾಡಿ ನಂತರ ಕೆಲ್ಸಗಾರರಿಗೆ ಹೇಳ್ತಾನೆ, ಹ್ಮ್ ನೋಡ್ರ, ಈ ಬಾವಿನ ಮುಚ್ಚಬೇಕು ಅಂತ ತುಂಬಾ ದಿವ್ಸದಿಂದ ಅಂದ್ಕೋತಾ ಇದ್ದೆ. ಸೋಮು ಕೂಡ ಮುದಿಯಾಗಿದೆ, ಮುಂಚಿನ ತರ ಜಾಸ್ತಿ ಕೆಲ್ಸ ಮಾಡ್ತಾ ಇಲ್ಲ. ಅಲ್ಲಿ ಪಕ್ಕದಲ್ಲಿ ಮಣ್ಣಿನ ಗುಡ್ಡೆ ಇದೆಯಲ್ಲ, ಅದನ್ನ ಹಾಕಿ ಈ ಬಾವಿನ ಮುಚ್ಬಿಡಿ ಅಂತ ಹೇಳ್ತಾನೆ. ಅಷ್ಟ್ರಲ್ಲೇ ಕೆಲ್ಸಗಾರರು ಮಣ್ಣನ್ನ ದೊಡ್ಡ ದೊಡ್ಡ ಗುದ್ಲಿಯಿಂದ ಕೆತ್ತಿ ಕೆತ್ತಿ ಬಾವಿಯಲ್ಲಿ ಸುರಿಯೋದಕ್ಕೆ ಶುರು ಮಾಡ್ಬಿಡ್ತಾರೆ. ಠಪ್ ಅಂತ ಮೈ ಮೇಲೆ ಮುಖದ ಮೇಲೆ ಮಣ್ಣು ಬಿದ್ದಾಗ ಸೋಮುಗೆ ಒಮ್ಮೆಲೆ ಏನಾಗ್ತಾ ಇದೆ ಅಂತಾನೆ ಗೊತ್ತಾಗಲ್ಲ. ಮೊದ್ಲೇ ಬಾವಿಯಲ್ಲಿ ಮೇಲ್ನಿಂದ ಬಿದ್ದ ರಭಸಕ್ಕೆ ಮೈ ಕೈ ನೋವಾಗಿರುತ್ತೆ, ಕಷ್ಟಪಟ್ಟು ಎದ್ ನಿಂತಿರುತ್ತೆ. ಆಗ ಸೋಮು ತನ್ನ ಮನ್ಸಲ್ಲೇ ಯಾಕೆ ಈ ರೀತಿ ನನ್ ಮೈ ಮೇಲೆ ಮಣ್ಣು ಸುರಿತಾ ಇದಾರೆ ಅಂತ ಅನ್ಕೊಳ್ಳುತ್ತೆ.
ಆಗ ಸೋಮುಗೆ ಪರಿಸ್ಥಿತಿ ಅರಿವಾಗಕ್ ಶುರು ಆಗುತ್ತೆ. ಅಯ್ಯೋ, ಅಷ್ಟೆಲ್ಲ ಕಷ್ಟಪಟ್ಟು ದುಡಿದು ನನ್ ಮಾಲೀಕ ಚೆನ್ನಾಗಿರ್ಲಿ ಅಂತ ಹರಿಸಿ ಇಡೀ ಜೀವನ ಈ ರೈತನ ಸೇವೆಯಲ್ಲಿ ತೆತ್ತಿದ್ದೇನೆ, ಅವನ್ ನೋಡಿದ್ರೆ ಜೀವಂತ ಸಮಾಧಿ ಮಾಡಕ್ ನೋಡ್ತಾ ಇದ್ದಾನಲ್ಲ ನನ್ನನ್ನ ಅಂತ ಅನ್ನೋ ಸತ್ಯದ ಅರಿವಾದ್ಮೇಲೆ ಸೋಮುಗೆ ತುಂಬಾ ದುಃಖ ಆಗತ್ತೆ. ತನ್ ಮಾಲೀಕನಿಗೆ ತಾನ್ ಬೇಡಾದ್ಮೇಲೆ ಇನ್ನೇನ್ ಬದುಕೋದು ಅನ್ನೋ ಖಿನ್ನತೆ ಕೂಡ ಆಗತ್ತೆ. ಅಷ್ಟ್ರಲ್ಲೇ ರೈತನ ಕೆಲ್ಸಗಾರರು ಮಣ್ಣನ್ನ ಸುರಿದು ಸುರಿದು ಕತ್ತೆ ಮೊಣಕಾಲ್ವರೆಗೂ ಮಣ್ಣು ತುಂಬಿಡುತ್ತೆ. ಆಗ ಸೋಮು ತನ್ ಕುತ್ತಿಗೆನ ಸೋಲ್ನಲ್ಲಿ ಕೆಳಕ್ಕೆ ತಗ್ಗಿಸಿ ಕಣ್ಣೀರು ಸುರಿಸ್ಕೊಂಡು ಸಾಯೋದಕ್ಕೆ ತಯಾರಾಗ್ತಾ ಇರುತ್ತೆ. ಆಗ ಸೋಮು ಮನ್ಸಲ್ಲಿ ಅನ್ಸುತ್ತೆ, ನಾನು ಈ ರೈತನ ಸೇವೆ ಮಾಡ್ಕೊಂಡಿರೋದ್ರ ಬದಲು ಕಾಡಲ್ಲಿ ಸ್ವತಂತ್ರನಾಗಿ ಆ ಕಾಡು ಕತ್ತೆಗಳ ಜೊತೆ ಇದ್ದಿದ್ರೆ ಈ ಸಂದರ್ಭನೇ ಬರ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ. ಆಗ ಸೋಮುಗ್ ನೆನ್ಪಾಗತ್ತೆ, ತಾನು ಯುವ ಕತ್ತೆ ಆಗಿದ್ದಾಗ ಎಷ್ಟೋ ಬಾರಿ ಕಾಡಿಗೆ ಓಡು ಹೋಗೋ ಸಂದರ್ಭ ಸಿಕ್ಕಿದ್ರು ಮಾಲೀಕನ್ ಜೊತೆ ಬಿಡಬಾರ್ದು ಅನ್ನೋ ನಿಯತ್ತಿನಿಂದ ರೈತನ ಬಳಿಯಲ್ಲೇ ಉಳ್ಕೊಂಡಿದ್ದಿದ್ದು. ಆಗ ಸೋಮುಗನ್ಸುತ್ತೆ, ನಾನ್ ಯಾಕಿಷ್ಟ್ ಬೇಗ ಸೋಲು ಒಪ್ಕೋಬೇಕು, ನನ್ ದೇಹದಲ್ಲಿ ಇನ್ನೂ ಶಕ್ತಿ ಇದೆ, ನಾನು ಹೇಗಾದ್ರೂ ಬಾಳಿ ಬದುಕ್ಬೇಕು ಅನ್ಸಿ ಸೋಮು ಕಷ್ಟಪಟ್ಟು ತನ್ನ ಒಂದೊಂದೇ ಕಾಲ್ಗಳನ್ನ ಮಣ್ಣಿನ ಮಧ್ಯದಿಂದ ಹೊರಗೆಳೆದು ಅದೇ ಮಣ್ಣಿನ ಮೇಲೆ ಹತ್ ನಿಲ್ಲುತ್ತೆ. ಆಶ್ಚರ್ಯ, ಆ ಮಣ್ಣಿನ ಮೇಲೆ ನಿಂತು ಸೋಮು ಒಂದೂವರೆ ಇಡಿ ಹತ್ರ ಮೇಲಕ್ಕೆ ಬಂದ್ಬಿಟ್ಟಿರುತ್ತೆ. ಕೆಲ್ಸಗಾರರು ಆದಷ್ಟು ಬೇಗ ಬಾವಿ ಮುಚ್ಚಬೇಕು ಅನ್ನೋ ಭರದಲ್ಲಿ ಬಾವಿಯಲ್ಲಿ ಏನಾಗ್ತಿದೆ ಅನ್ನೋದನ್ನು ನೋಡದೆ ಗುದ್ಲಿಯಿಂದ ಕೆತ್ತಿ ಕೆತ್ತಿ ಮಣ್ಣನ್ನ ಬಾವಿಯಲ್ಲಿ ಸುರಿತಾನೆ ಇರ್ತಾರೆ. ಅವರು ಪ್ರತಿ ಬಾರಿ ಮಣ್ಣು ಸುರಿದಾಗ್ಲೂ ಸೋಮ ಮಣ್ಣನ್ನು ಕೊಡವಿ ಅದೇ ಮಣ್ಣಿನ ಮೇಲೆ ಹತ್ತು ನಿಲ್ತಾ ಇರತ್ತೆ. ಸೋಮು ಪ್ರತಿ ಬಾರಿ ಮಣ್ಣಿನ ಮೇಲೆ ಹತ್ತು ನಿಂತಾಗ್ಲೂ ಅದು ನೆಲಮಟ್ಟಕ್ಕೆ ಇನ್ನೊಂದಿಷ್ಟು ಇನ್ನೊಂದಿಷ್ಟು ಹತ್ರ ಬರ್ತಾ ಇರತ್ತೆ. ಹಾಗೆಯೇ ಕೆಲ್ಸಗಾರರು ಮಣ್ಣನ್ನು ಸುರಿತಾನೆ ಇರ್ತಾರೆ. ಪ್ರತಿ ಬಾರಿ ಮಣ್ಣು ಸುರಿದಾಗ್ಲೂ ಸೋಮು ಆ ಮಣ್ಣನ್ನು ಕೊಡುವುದ್ರ ಮೇಲೆ ಹತ್ತುತ್ತಾನೆ ಇರುತ್ತೆ. ಹೀಗೆ ಸುಮಾರು ಹೊತ್ತು ಕಳೆದ ಮೇಲೆ ಸೋಮು ಇನ್ನೇನು ನೆಲಮಟ್ಟದಿಂದ ನಾಲ್ಕೈದು ಅಡಿ ಕೆಳಗಿದೆ ಅನ್ನುವಾಗ ತನ್ನೆಲ್ಲ ಬಲ ಉಪಯೋಗಿಸಿ ಜೀಕಿ ಮೇಲಕ್ಕೆ ಹಾರ್ಬಿಡುತ್ತೆ. ಅಬ್ಬಬ್ಬ, ಏನು ಹೀಗೆ ಬಾವಿಯಿಂದ ಚಿರತೆ ತರ ಜಿಗ್ದಿದ್ದು ಅಂತ ಕೆಲಸಗಾರರು ಮತ್ತೆ ರೈತ ನೋಡೋ ಅಷ್ಟ್ರಲ್ಲೇ ಮೇಲಕ್ಕೆ ಬಂದ ಸೋಮು ಒಮ್ಮೆ ಕೂಡ ಯಾರ ಮುಖನು ತಿರುಗಿ ನೋಡದೆ ಇರೋ ತರ ಕಾಡಿಗೆ ಓಡ್ ಹೋಗಿ ಖುಷಿಯಾಗಿ ಬಾಳುತ್ತೆ. ಗೆಳೆಯರೇ, ಸೋಮು ಎದುರಿಸಿದ ಸಮಸ್ಯೆಯಂತೆಯೇ ನಮ್ಮೆಲ್ಲರ ಜೀವನದಲ್ಲೂ ಕಷ್ಟಗಳು ಬರ್ತಾ ಇರುತ್ತೆ. ಆದ್ರೆ ನಾವು ಯಾವ ಸಂದರ್ಭದಲ್ಲೂ ಅದನ್ನ ಮೆಟ್ಟಿ ನಿಲ್ಲುವ ಛಲ ಬಿಡಬಾರ್ದು. ಸೋಮು ಮೈ ಮೇಲೆ ಹೇಗೆ ಮಣ್ಣು ಬೀಳ್ತಾ ಇತ್ತೋ ಹಾಗೇನೆ ನಮ್ ಜೀವನದಲ್ಲೂ ತೊಂದರೆಗಳು ಸುರಿತಾ ಇರ್ತವೆ. ನಾವು ಅದರಲ್ಲಿ ಮುಳುಗ್ ಹೋಗೋ ಬದಲು ಅದನ್ನೆಲ್ಲ ಕೊಡುವಿ ಅದ್ರ ಮೇಲೆ ಹತ್ತಿ ನಿಲ್ಬೇಕು. ಅದನ್ನೆಲ್ಲ ಕೊಡಬೇಕು ಅಂದ್ರೆ ಮನಸ್ಸಿಗೆ ಹಚ್ಚಿಕೊಂಡು ಕೊರಗಬಾರ್ದು ಅಂತ. ಅದ್ರ ಮೇಲೆ ಹತ್ತಿ ನಿಲ್ಬೇಕು ಅಂದ್ರೆ ಪ್ರತಿ ಸಂದರ್ಭನೂ ಒಂದು ಹೊಸ ಪಾಠ ಅಂತ ಅಂದ್ಕೊಂಡು ಕಲ್ತು ಅದ್ರ ಮೇಲೆ ಬರಬೇಕು ಅಂತ. ಸ್ನೇಹಿತರೆ, ತಡವಾಗಿಯೇ ಇರ್ಬೋದು, ಆದ್ರೆ ಸೋಮುಗೆ ಹೊಸ ಜೀವನ ಪ್ರಾರಂಭಿಸ್ಬೇಕು ಅನ್ನೋ ಸಂಕಲ್ಪ ಬಂತು.
ಕಾಡಲ್ಲಿರುವ ಸ್ವಚ್ಛಂದ ಕಾಡು ಕತ್ತೆಗಳನ್ನ ನೆನೆದು ಸ್ಫೂರ್ತಿ ಬಂತು. ಹಾಗೆ ನಾವು ಕೂಡ ಎಂಥ ಸಂದರ್ಭ ಬಂದ್ರೂ ಸ್ಫೂರ್ತಿಯಿಂದ ಗೆಲ್ಬೇಕು, ಬಾಳ್ಬೇಕು, ಖುಷಿಯಾಗಿ ಬದುಕ್ಬೇಕು ಅನ್ನೋ ಸಂಕಲ್ಪನ ತೊಡಬೇಕು.